ಪೂಜ್ಯ ಗುರುಗಳ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಸಲ್ಲಿಸಿದ ಅಣ್ಣ ಚಕ್ರವರ್ತಿ ಅವರೇ ಮತ್ತು ನಮ್ಮ ಆಪಾದ ಬಾಂಧವ ಅರುಣ್ ಶ್ಯಾಮ್ ಅವರೇ ಮತ್ತು ಇಲ್ಲಿ ನೆರವಿರುವಂಥ ಎಲ್ಲ ಸಜ್ಜನ ಬಂಧುಗಳೇ ಹೆಚ್ಚೇನು ನಾನು ಮಾತಾಡಲಿಕ್ಕಿಲ್ಲ ಮಾತಾಡಬೇಕಿರುವುದನ್ನೆಲ್ಲ ನಾನು ಈಗಾಗಲೇ ಮಾತಾಡಿ ಮುಗಿಸಿರುವ ಕಾರಣಕ್ಕೆ ಬಹುತೇಕರು ನೀವೆಲ್ಲ ಮಾತಿಗಿಂತಲೂ ಹೆಚ್ಚಾಗಿ ಸತ್ಯವನ್ನ ನೀವು ಕಂಡಿರುವ ಕಾರಣಕ್ಕೆ ಇಲ್ಲಿರುವ ಸಜ್ಜನರ ಮುಂದೆ ಯಾವ ಕಥೆಯನ್ನು ಹೇಳಬೇಕಾದ ಅಗತ್ಯ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ ಅದರ ಒಂದು ಒಡಲಾಳದ ಮಾತನ್ನ ಆಡಿಯೇ ಹೋಗಬೇಕು ಅಂತ ಹೇಳಿ ನಾನಿಲ್ಲಿ ಬಂದಿದ್ದೇನೆ ಬಹಳ ವಿಶೇಷವಾಗಿ ನಮ್ಮಲ್ಲಿ ನಾವು ಭೂತಾರಾಧಕರ ನೆಲದಿಂದ ಬಂದವರು ದೈವಾರಾಧಕರ ನೆಲದಿಂದ ಬಂದವರು ದೈವ ತಪ್ಪು ಮಾಡಿದವರನ್ನ ಎಂದು ಕ್ಷಮಿಸುವುದಿಲ್ಲ ನಾವು ಹೇಳ್ತೇವೆ ದೈವ ದೇವರಾದರೂ ಕ್ಷಮಿಸಬಹುದು ಮಂಜುನಾಥ ಸ್ವಾಮಿ ಸ್ವಾಮಿಯಾದರೂ ಕ್ಷಮಿಸಬಹುದು ಆದರೆ ಅಣ್ಣಪ್ಪ ಇದ್ದಾನಲ್ಲ ಅಣ್ಣಪ್ಪ ಕ್ಷಮಿಸದೇ ಇಲ್ಲ ಅಣ್ಣಪ್ಪನ ನೆಲಕ್ಕೆ ಅವಮಾನದ ಕಳಂಕವನ್ನ ಅಂಟಿಸಿದ ಎಲ್ಲರನ್ನೂ ಕೂಡ ಆ ಅಣ್ಣಪ್ಪ ಸ್ವಾಮಿ ಅದೇ ಒಂದು ಅವಧಿಯಲ್ಲಿ ಸರ್ವನಾಶ ಮಾಡ್ತಾನೆ ಎನ್ನುವುದಕ್ಕೆ ಆತನ ಏನು ರುದ್ರ ತಾಂಡವ ಶಿವನ ತಾಂಡವನ್ನ ನೋಡಿದರೆ ನೀವು ಅದರ ಏನು ರಕ್ಷಕ ಕ್ಷೇತ್ರಪಾಲನ ಆ ತಾಂಡವವನ್ನ ಆತ ತೋರಿಸ್ಲಿಕ್ಕೆ ಶುರು ಮಾಡಾಗಿದೆ ನಿಮಗೆ ಒಂದು ವಿಷಯವನ್ನು ಹೇಳಬೇಕು ನಾನು ಬೆಂಗಳೂರಿನಿಂದ ನಮ್ಮ ಉಡುಪಿಯಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಬಹಳ ಚಂದನೆಯ ರಸ್ತೆ ನಮ್ಮ ಶಿರಾಡಿ ಘಾಟ್ ಮೂಲಕ ಹಾದು ಬರ್ಬೇಕು ನಾವು ಅಲ್ಲಿ ಬರುವಾಗ ಒಂದ್ಸಾರಿ ಧರ್ಮಸ್ಥಳದ ಒಳಗಡೆ ಹೋಗೋದು ಬಹಳ ಕಡಿಮೆ ನಾವು ಗಾಡಿಯ ಒಳಗಡೆ ಗುಜರ ಒಳಗಡೆ ತಂದು ಅಣ್ಣಪ್ಪ ಸ್ವಾಮಿಯ ಪಾದ ಅಣ್ಣಪ್ಪ ಸ್ವಾಮಿಯ ಪಾದದ ಮುಂದೆ ನಿಂತು ಒಂದು ನಮಸ್ಕಾರ ಮಾಡಿ ಬರುವಂತದ್ದು ಒಂದು ದಿನ ಹಾಗೆ ನಾನು ಒಂದು ನಮಸ್ಕಾರವನ್ನು ಮಾಡಿ ಆ ಫೋಟೋನ ಫೇಸ್ಬುಕ್ ಅಲ್ಲಿ ಹಾಕಿದೆ ನಾನು ಇನ್ನು ನಲವತ್ತೆಂಟು ದಿನದ ಒಳಗಾಗಿ ಸಜ್ಜನ ಸಮಾಜ ಎದ್ದು ನಿಲ್ತದೆ ನೋಡಿ ಅಂತ ಹೇಳಿ ನನ್ಗೆ ಯಾಕೆ ಅನ್ಸುತ್ತು ಹಾಗೆ ಮಾಡ್ಬೇಕು ಹಾಗೆ ಹೇಳ್ಬೇಕು ಅಂತ ಹೇಳಿ ಅದಾಗಿ ಬಂದ ಕ್ಷಮಿಸಿ ಸಣ್ಣ ಫೋಟೋ ಬ್ಯಾಟ್ರಿ ಬಗ್ಗೆ ಇದೇ ನಾವು ಕೇಳಿಸಿದ್ಯಾ ಹಲೋ ಅದಾಗಿ ಬೆಂಗಳೂರಿಗೆ ಬಂದಾಗ ಚಕ್ರವರ್ತಿ ಸುಲಿಬೆಲೆಯವರು ಫೋನ್ ಮಾಡಿದರು ವಸಂತ್ ನಿನ್ನತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಈ ವಿಷಯದ ಬಗ್ಗೆ ಅವರು ಒಂದು ವಿಡಿಯೋವನ್ನು ಮಾಡಿದ್ರು ಅದರ ನಂತರ ಬಹಳ ದೊಡ್ಡ ಮಟ್ಟದಲ್ಲಿ ಕೇವಲ ನಲವತ್ತೆಂಟು ದಿನದ ಒಳಗಾಗಿ ಒಂದು ದೊಡ್ಡ ಸಜ್ಜನ ವಲಯ ಎದ್ದು ನಿಂತು ಒಂದು ಬೆಂಗಳೂರಿನ ಒಂದು ಹೋಟೆಲ್ ನಲ್ಲಿ ಚಕ್ರವರ್ತಿ ಅಣ್ಣ ನೇತೃತ್ವದಲ್ಲಿ ಒಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಲ್ಪಟ್ಟಿತ್ತು ಅಂದ್ರೆ ಅಣ್ಣಪ್ಪನ ಪಾದದಡಿ ನಿಂತು ಪ್ರಾರ್ಥನೆ ಮಾಡಿದೆಲ್ಲವೂ ಎಲ್ಲವೂ ಕೂಡ ಸತ್ಯ ಆಗ್ತದೆ ಅನ್ನೋದಕ್ಕೆ ಅದೊಂದು ಉದಾಹರಣೆ ನಮ್ಮಲ್ಲಿ ದೈವಗಳ ಶಕ್ತಿಯನ್ನು ನೋಡಿ ಒಬ್ಬ ಜಯಂತ್ ತಂಗಚ್ಚನ್ ಹೇಳಿ ಒಬ್ಬ ವ್ಯಕ್ತಿ ಇದ್ದಾನೆ ಅಲ್ವಾ ಅರುಣ್ ಶ್ಯಾಮ್ ಅರುಣ್ ನಮ್ಮ ಶಾಂಭಟ್ರು ನಾನು ಅವರು ಶಾಂಬಟ್ರು ನಾನು ಮಾತಾಡ್ತಿದ್ವಿ ಅವನು ನಿನ್ನೆ ಯಾವ ಈ ಒಬ್ಬ ಪಾಲುದಾರ ಆತ అవును ఒ చుండి దైవస్థాన దైవస్థాన అది ఒక కయదు ఇల్ ఇప్ప గంట సత్యవన్న తోర్స్కుడు అంతివ దైవకే మొర ఇట్ట దుష్ట అుష్ట దైవ మొర ఇట్ సత్య ఏను అంతి తోర్స్కోడు అంతి అవును అంద ఈచంద అజ్జి ఆ మ్యజిక్ ముదుకి తగ్గబిడ్త అదిన ಇನ್ನೊಂದು ಪ್ರಕರಣ ಅವನು ಇವತ್ತು ಹನ್ನೊಂದು ಗಂಟೆಗೆ ಅವನು ಬುರ್ಡೆ ಮ್ಯಾನ್ ಮಾಸ್ಕ್ ಮ್ಯಾನ್ ಇದಲ್ಲ ಅವನು ಸಿಕ್ಕಾಕೊಂಡ್ಬಿಟ್ಟ ಮಾಡಿದ್ರೆ ಅವನು ಗಿರೀಶ್ ಮಟ್ಟಣ್ಣನವರನ್ನ ಪೊಲೀಸ್ ಕಸ್ಟಡಿ ತಗೊಂಡು ಎನ್ಕ್ವೈರಿ ಮಾಡಿದ್ರು ಒಳಗಡೆ ಹೋಗುವವನು ಹೋದನು ಹೊರಗಡೆ ಬರುವವನು ಒಳ್ಳೆ ನೆಗೆಟಿದ್ದ ಉಪನ್ಕಾಯ್ ತರ ಆಗ್ಬಿಟ್ಟಿದನು ಅವನು ಬಹಳ ಮೆಚ್ಚುಗೆ ಹಾಗಂತ ಹಾಗಂತೇಳಿ ಇನ್ನೊಬ್ಬ ಬೇಲ್ ಸಿಕ್ತು ಅಂತ ಹೇಳಿ ನೀವು ಅದೇನು ಸತ್ಯ ಅಂತ ಅನ್ಕೋಬೇಡಿ ಅಲ್ಲಿ ಬೆಳ್ತಂಗಡಿಯಲ್ಲಿ ಈಗ ಪೊಲೀಸರು ಇನ್ನೊಂದು ನವರು ನೋಟಿಸ್ ಇಟ್ಕೊಂಡು ಅವನ್ನ ಕಾಯ್ತಾ ಇದ್ದಾರೆ ಬಾ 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 ಅಂತ ಹೇಳಿ ಸೌಜನ್ಯ ಎನ್ನುವಂತ ಒಂದು ಹೆಣ್ಣು ಮಗುವಿಗೆ ಅನ್ಯಾಯವನ್ನ ಮಾಡಿ ಆ ಹೆಣ್ಣು ಮಗುವಿನ ಹೆಸರಲ್ಲೇ ತಮ್ಮ ಬದುಕಿನ ಬಟ್ಟಲನ್ನ ತುಂಬಿಸಿಕೊಂಡು ನಮ್ಮ ಶ್ರದ್ಧಾ ಕೇಂದ್ರದ ಮೇಲೆ ದೌರ್ಜನ್ಯವನ್ನ ಎಸಗಿದವರು ಒಬ್ಬೊಬ್ಬರಾಗಿ ಜೈನು ಕಂಬಿಯನ್ನ ಇಳಿಸುವಂತ ದಿನ ಹತ್ತಿರದಲ್ಲೇ ಇದೆ ಎಲ್ಲ ಲಿಸ್ಟ್ ರೆಡಿ ಆಗಿದೆ ಎಲ್ಲ ಹೋಗ್ತಾ ಇದ್ದಾರೆ ಅಣ್ಣಪ್ಪನ ಪವಾಡದ ಬಗ್ಗೆ ಅರುಣ್ ಶ್ಯಾಮ ಅವರು ಇದ್ದಾರೆ ಏನೇನಾಗಿದೆ ಅಂತ ಹೇಳಿ ನಾನು ಅರುಣ್ ಶ್ಯಾಮ ಅವರನ್ನ ಆಪದ ಅಂತ ಹೇಳಿ ಕರೆದಿದ್ದೆ ಸುಮ್ಮನೆ ಕರೆದಿಲ್ಲ ಕೆಲವು ವಿಚಾರಗಳಿಂದ ಕೆಲವು ವೇದಿಕೆಗಳಲ್ಲಿ ಹೇಳಲಿಕ್ಕೆ ಆಗದಷ್ಟು ಬಹಳ ವಿಶೇಷವಾದಂತ ಕೆಲಸವನ್ನ ಕೆಲವರು ಮಾಡ್ತಾರೆ ಅಂತ ನೋಡಿ ಅರುಣ್ ಶ್ಯಾಮ ಅವರು ಕೂಡ ಒಬ್ರು ಸದ್ಯದಲ್ಲ ಗೊತ್ತಾಗುತ್ತೆ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅರುಣ್ ಶಾಮ್ ಅವರನ್ನ ನಮ್ಮ ಕಾನೂನು ಮುಖ್ಯಸ್ಥರನ್ನಾಗಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡ್ವಿ ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ನಾನು ಇದ್ದೇನೆ ಅಂತ ಹೇಳಿದ್ದಾರೆ ಈಗ ಹೋರಾಟ ಅನ್ನೋದು ಪ್ರಾರಂಭ ಆಗತ್ತೆ ಇಲ್ಲಿಯ ತನಕ ಯಾರು ಏನೇನು ದೌರ್ಜನ್ಯವನ್ನ ಮಾಡಿದ್ದಾರೆ ಈ ದುಷ್ಟ ಇವರು ಎಲ್ಲರ ವಿರುದ್ಧವೂ ಪ್ರಕರಣ ದಾಖಲಾಗಿ ಏನು ಸುಳ್ಳು ಸೃಷ್ಟಿ ಮಾಡಿದ ಕಾರಣಕ್ಕೆ ಇದ್ರ ಹಿಂದಿರುವಂತ ಯಾವ ಯಾವ ಅಜೆಂಡಗಳಿಟ್ಕೊಂಡಿದ್ದಾರೆ ಎಲ್ಲವನ್ನು ಕೂಡ ಬಯಲು ಮಾಡುವಂತ ದಿನ ಬರ್ತದೆ ಕಾನೂನು ಮೂಲಕವಾದಂತಹ ಹೋರಾಟವನ್ನ ನಾವು ಮುಂದುವರಿಸ್ತೇವೆ ನಿಮಗೆ ನಮ್ಮ ಶೃಂಗೇರಿ ಹತ್ರ ಒಂದು ಕಿಗ್ಗ ಅಂತ ಹೇಳಿ ಒಂದು ಊರಿದೆ ಅಲ್ಲಿ ಒಬ್ಬ ಆದಿವಾಸಿಗಳ ಜಾಗವನ್ನ ಒಳಗೆ ಹಾಕೊಂಡಿದ್ದಾನೆ ಆ ಆದಿವಾಸಿಗಳ ಜಾಗದಲ್ಲಿ ಒಂದು ರೆಸಾರ್ಟ್ ಅನ್ನ ಮಾಡಿಕೊಂಡಿದ್ದಾನೆ ಆ ರೆಸಾರ್ಟ್ ಅಲ್ಲಿ ಏನು ದೊಡ್ಡ ವ್ಯವಹಾರ ಅವನು ಮಾಡೋದಿಲ್ಲ ನನ್ನ ಅನಿಸಿಕೆಯ ಪ್ರಕಾರ ಕೊಪ್ಪದ ಸ್ಥಳೀಯರ ಪ್ರಕಾರ ಅದು ಭಯೋತ್ಪಾದಕರು ಬಂದು ಈ ರೀತಿಯ ಸಂಚುಗಳನ್ನ ಮಾಡುವಂತ ಏನು ಈ ಎಡಬಿಡಂಗಿಗಳಿದ್ದಾರೆ ಎಡಪಂತಿಯರು ಅವರೆಲ್ಲ ಅಲ್ಲಿ ಬಂದು ತಿಂಗಳು ತಿಂಗಳಲ್ಲಿ ಮೀಟಿಂಗ್ ಮಾಡಿ ಯಾವ ದೇವಸ್ಥಾನದ ಮೇಲೆ ಈ ಸಾರಿ ಟಾರ್ಗೆಟ್ ಮಾಡೋಣ ಅನ್ನೋ ರೀತಿಯ ಸಂಚನ್ನ ಮಾಡ್ಲಿಕ್ಕೆ ಅದನ್ನ ಬಳಸ್ಕೊಂಡಿದ್ದಾರೆ ಹೇಳಿ ನನಗೊಂದು ಬಲವಾದಂತ ಒಂದು ಮೂಲದ ವರ್ಣ ಸಿಕ್ಕಿದೆ ಈಗ ಸುಜಾತ ಬಟ್ಟೆನ್ನುವಂತ ಒಂದು ಹೆಣ್ಣು ಮಗಳನ್ನ ದಾಳವಾಗಿ ಬಳಸ್ಕೊಂಡಿದ್ರು ಈ ಸುಜಾತ ಬಟ್ಟನ್ನ ಇವರು ಡೆಲ್ಲಿ ಕರ್ಕೊಂಡು ಹೋಗಿದ್ರು ಈ ಮಾಸ್ಕ್ ಮ್ಯಾನ್ ಅನ್ನ ಕೂಡ ಫ್ಲೈಟ್ ಮಾಡಿ ಡೆಲ್ಲಿ ಕರ್ಕೊಂಡು ಹೋಗಿದ್ರು ಇದಕ್ಕಿದ್ದಂಗೆ ಬಂದಿದ್ದಲ್ಲ ಯಾಕೆ ಸುಜಾತ ಬಟ್ಟನ್ ಡೆಲ್ಲಿ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ರೆ ಡೆಲ್ಲಿಯಲ್ಲಿ ಒಬ್ಬ ಶಶಿಕಾಂತ್ ಸಂತಿಲ್ ಅಂತ ಹೇಳಿದ್ದ ತಮಿಳ್ನಾಡ ಸಂಸದ ಈ ಕೆ ವಿ ಧನಂಜಯ್ ಶಶಿಕಾಂತ್ ಸಂತಿಲ್ ಇವರೆಲ್ಲ ಸೇರ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಡೋದಲ್ಲಿ ಈ ತರ ಈ ತರ ಮಾಡಬೇಕು ಅಂತ ಹೇಳಿ ನಮ್ಮ ಎಸ್ ಐ ಟಿ ಅಧಿಕಾರಿಗಳು ಎಲ್ಲವನ್ನು ನಾಳೆ ಬಹುಶಃ ಮುಂದಿನ ದಿನಗಳಲ್ಲಿ ಕೋರ್ಟ್ ಮೂಲಕವೂ ಬೇಕು ಒಂದು ಬಯಲು ಮಾಡ್ತಾರೆ ಇದು ಕೆಲವು ಮೂಲಗಳಿಂದ ಬಂದಿರುವಂತಹ ವರದಿಗಳನ್ನು ಗಮನಿಸಿದಾಗ ಬಹಳ ಆಶ್ಚರ್ಯ ಆಗುತ್ತೆ ಮತ್ತೆ ಬಹಳ ಸಂಕಟ ಆಗುತ್ತೆ ನಾನು ಯಾವ ಸೌಜನ್ಯ ಪ್ರಕರಣ ಆಗಲಿ ಬುರುಡೆ ಪ್ರಕರಣ ಆಗಲಿ ನಿಮಗೆಲ್ಲ ಸತ್ಯದರ್ಶನ ಆಗಿದೆ ಅದರ ಬಗ್ಗೆ ನಾನೇನು ಎಕ್ಸ್ಪ್ಲೈನ್ ಮಾಡೋದಿಲ್ಲ ಆರ್ ಸಸಿರ ಬಗ್ಗೆ ವರದಿ ಮಾಡಿದ್ದೀವಿ ಪಾಕಿಸ್ತಾನದ ಒಬ್ಬ ವ್ಯಕ್ತಿ ಬಂದು ವಶಕ್ ತಗೊಂಡಿದ್ದಾರೆ ಮಹೇಶ್ ಶೆಟ್ಟಿ ಅರೆಸ್ಟ್ ಆಗಿದ್ದಾರೆ ಬೇರೆ ಪ್ರಕರಣ ಇರ್ಬೋದು ಎಸ್ಐಟಿ ವಶಕ್ಕೆ ತಗೊಳ್ಬಹುದು ಇವ್ರೆಲ್ ಮೇಲೆ ಪ್ರಕರಣ ದಾಖಲಾಗುತ್ತೆ ಆ ಸುಜಾತ ಭಟ್ಟು ನಾನು ಹೇಳಿದ್ದೆಲ್ಲ ಸುಳ್ಳು ನಂಗೆ ಇವ್ರು ಇವ್ರು ಹೇಳ್ಕೊಟ್ರು ನಾನು ಹಂಗೆ ಹೇಳಿದೆ ಅಂತೇಳಿ ನಿನ್ನೆ ಒಂದು ಚಾನೆಲ್ ನಲ್ಲಿ ಹೇಳಿದ್ರು ಒಂದು ಯೂಟ್ಯೂಬ್ ನಲ್ಲಿ ಹೇಳಿದ್ರು ಅದು ಕಡೆ ಪ್ರಸಾರ ಕೂಡ ಆಯ್ತು ಈಗ ಯಾವುದಾದ್ರು ಆಲ್ಸಿರೋದು ಅವನು ವರದಿ ಮಾಡ್ತಾನೆ ಕೆರೆಹಳ್ಳಿ ಅವರು ಮಾಡ್ತಾನ ಅವನು ಜರ್ಮನ್ ಅವನು ಮತ್ತೆ ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಇಟ್ಕೊಂಡು ಹೇಳ್ತಾನ ಮೊನ್ನೆ ಮಾಸ್ಕ್ ಮ್ಯಾನ್ ಹತ್ರ ಇವರು ಇಂಟರ್ನ್ಯಾಷನಲ್ ಮೀಡಿಯಾಕ್ಕೆ ಇವರು ಸ್ಟೇಟ್ಮೆಂಟ್ ಕೊಡಿಸಿದ್ರು ನಮ್ಮ ಧರ್ಮಸ್ಥಳವನ್ನ ಅದರ ಏನು ಪವಿತ್ರವನ್ನ ಧಕ್ಕೆ ಮಾಡ್ಲಿಕ್ಕೆ ಇಷ್ಟು ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಕ್ಷೇತ್ರದ ಏನು ತೇಜಸ್ಸನ್ನ ವರ್ಚಸ್ಸನ್ನ ಕಡಿಮೆ ಮಾಡುವ ಪ್ರಯತ್ನವನ್ನ ಪ್ರಯೋಗವನ್ನ ಮಾಡಿದ್ರು ನಾಳೆ ಇವರೆಲ್ಲರೂ ಕೂಡ ಬಂಧನಕ್ಕೊಳಗಾದ್ರೂ ಕೂಡ ವರದಿ ಮಾಡೋದಿಲ್ಲ ಜರ್ಮನ್ ಮೀಡಿಯಾದಲ್ಲಿ ವರದಿ ಬರೋದಿಲ್ಲ ಆ ಇಂಡಿಯಾ ಟುಡೇ ಅವರು ಬಂದು ಇಲ್ಲಿ ನ್ಯೂಸ್ ಮಾಡ್ತಾರೆ ಡೌಟ್ ಇದೆ ನಾವೇ ಇದೆ ನಮ್ಮ ಮೇನ್ ಸ್ಟ್ರೀಮ್ ಕರ್ನಾಟಕದ ಮೀಡಿಯಾದವರು ಹೇಳ್ತದೆ ನಮ್ಗೆ ಅದೆಲ್ಲ ಗೊತ್ತಿರ್ತದೆ ಹೀಗಂತೇಳಿ ಸುಮ್ನ ಆಗ್ತೀವಿ ಇದೆಲ್ಲವೂ ಕೂಡ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಟಾರ್ಗೆಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿರುವಂತ ವ್ಯವಸ್ಥಿತವಾದಂತಹ ಸಂಚು ನಾವು ಏನ್ ಮಾಡಬೇಕು ಅಂತ ಹೇಳಿದ್ರೆ ಅರುಣ್ ಶಾಮ್ ಅಂತಹ ಒಳ್ಳೆಯ ವಕೀಲರ ಮೂಲಕ ಚಕ್ರವರ್ತಿ ಸೂಲಿಬಲಿಯವರಂತಹ ಒಬ್ಬ ಗಟ್ಟಿ ತೋನೆಯ ಹೋರಾಟಗಾರರ ಮೂಲಕ ನಮ್ಮ ಇಡೀ ಏನು ಪರಂಪರೆಯನ್ನ ಪೋಷಿಸುವಂತಹ ಅದಕ್ಕೆ ಮಾರ್ಗದರ್ಶನವನ್ನು ಮಾಡುವಂತಹ ಧಾರ್ಮಿಕ ಜಿಜ್ಞಾಸೆಯನ್ನು ನೀಡುವಂತಹ ನಮ್ಮ ವಚನಾನಂದ ಶ್ರೀಗಳಂತವರ ಮೂಲಕ ಈ ಸಮಾಜಕ್ಕೆ ಇಡೀ ಸಮಾಜದ ಮೇಲೆ ಒಂದು ಭ್ರಮೆಯ ಮೋಡವನ್ನ ಕವಿಸಿಬಿಟ್ಟಿದ್ದಾರೆ ಅದು ಆ ಪರದೆಯನ್ನ ಆ ಪೊರೆಯನ್ನು ನಾವು ಸರಿಸುವಂತ ಕೆಲಸವನ್ನ ನಾವು ಮಾಡಬೇಕು ಮತ್ತೆ ಧರ್ಮಸ್ಥಳದ ತನಕ ಬಂದಿದ್ದಾರೆ ಮುಂದೆ ಶೃಂಗೇರಿಗೋ ಅಥವಾ ಉಡುಪಿಗೋ ಬಂದು ಇದೇ ರೀತಿಯ ಒಂದು ಪ್ರಭಾಗಂಡವನ್ನ ಮಾಡುವ ಮೊದಲು ನಾವು ಎಚ್ಚೆತ್ಕೊಳ್ಳಬೇಕು ಅವನು ಮೊಹಮ್ಮದ್ ಸಮೀರ್ ಮುಲ್ಲಾ ಎನ್ನುವಂತ ಹುಡುಗ ಮಾಡಿದಂತ ಆ ಎಐ ವಿಡಿಯೋವನ್ನ ನೋಡಿ ನಾವೇ ನೋಡಿ ಹಿಂಗಂತೆ ಅಂತೇಳಿ ಫಾರ್ವರ್ಡ್ ಮಾಡಿದವ್ರು ನಾವೇ ನಮ್ಮ ಮನೆಯವರನ್ನೇ ನಾವು ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮ್ಮ ಅಕ್ಕ ತಂಗಿ ತಜ್ಞ ಇದ್ರಿಗೆ ನಮ್ಗೆ ಹೇಳಕ್ ಆಗ್ಲಿಲ್ಲ ಇಲ್ಲ ಹಂಗಿದೆ ಹಿಂಗಿದೆ ಹಿಂಗಿದ್ರು ಇರಬಹುದು ಅಂತ ಹೇಳಿ ಇವತ್ತು ಅದೆಲ್ಲವೂ ಸುಳ್ಳು ಅವನ ಇದನ್ನ ಬರ್ಕೊಂಡಿದ್ದಾನೆ ಅದು ನಾನು ಕಾಲ್ಪನಿಕ ಅಂತಲೇ ಅವನೇ ಬರ್ಕೊಂಡಿದ್ದಾನೆ ಒಂದು ಸಿನಿಮಾ ಹೇಗೆ ನೋಡಿದಾಗ ನೀವು ಕಣ್ಣೀರ್ ಹಾಕ್ತಿರೋ ಅದೇ ರೀತಿ ಅವನ ಕಥೆಯನ್ನ ನೋಡಿ ನಾವೆಲ್ಲ ಇದು ಹೌದು ಅಂತ ಹೇಳಿ ಪೂಜ್ಯ ಕಾವಂದರ ಬಗ್ಗೆ ಬೈದವರಿದ್ದಾರೆ ಎಷ್ಟೋ ಜನ ಧರ್ಮಸ್ಥಳಕ್ಕೆ ಬಂದು ನಾನು ಧರ್ಮಸ್ಥಳಕ್ಕಿನ್ ಬರೋದಿಲ್ಲ ಇಲ್ಲಿಂದ ಒಂದು ಸಂದೇಶ ಕೊಡ್ತಾ ಇದ್ದೀರಿ ನಾನು ಇಲ್ಲಿಂದ ಸೌಜನ್ಯ ದೇವಿ ಮನೆಗೆ ಹೋಗ್ತೀನಿ ಅಂತ ಹೇಳಿ ಇವರಿಗೆಲ್ಲ ಗೊತ್ತೇ ಇರಲಿಲ್ಲ ಸೌಜನ್ಯ ಎನ್ನುವಂತ ಒಂದು ಹೆಣ್ಣು ಮಗುವಿನ ಸಾವನ್ನ ಇವರ ಬದುಕಿನ ಬಂಡವಾಳ ಆಗಿಸ್ಕೊಂಡ್ರು ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವಂಥ ವ್ಯಕ್ತಿ ಅವ್ನ ಏನೂ ಇರಲಿಲ್ಲ ಅವನ ಅಪ್ಪ ಬಂದು ಅಲ್ಲಿ ಜಾಗ ಖರೀದಿ ಮಾಡಿ ಒಂದು ಮನೆ ಕಟ್ಕೊಂಡೇನು ಸಣ್ಣ ತೋಟ ಇತ್ತು ಇವತ್ತು ನೂರೈವತ್ತು ಎಕರೆಯಷ್ಟು ಜಾಗವನ್ನು ಆತ ಮಾಡಿಕೊಂಡಿದ್ದಾನೆ ಇವತ್ತು ಹದಿನಾರು ಸಾವಿರ ಅಡಿಯ ಬೂಡನ್ನ ಕಟ್ಕೊಂಡಿದ್ದಾನೆ ಬೀಡಿನ ಮನೆ ಅದಕ್ಕೆ ನಾನೂರ ಮೂವತ್ತೈದು ಬೋಧಿಗೆಗಳಿವೆ ಅದಕ್ಕೆ ಬೇಕು ಅಂತೇಳಿ ಒಂದು ರೋಡಿ ಅನ್ನುವ ಇಡೀ ಕಾಡನ್ನ ನಿರ್ನಾಮ ಮಾಡಿದ್ದಾನೆ ಅಧಿಕಾರಿಗಳ ಮಾತನ್ನ ಕೇಳಿಲ್ಲ ಒಂದು ರೀತಿ ರಾಕ್ಷಸನ ರೀತಿಯಲ್ಲಿ ಅಲ್ಲಿ ಸೋಂಪಾರ ಗೌಡ ಎನ್ನುವನ ಶವವನ್ನ ಅಲ್ಲೇ ನಲ್ಲಿ ತೆಗೆದು ಹೂತಾಕಿ ಈ ರೀತಿಯ ಒಬ್ಬ ದೌರ್ಜನ್ಯ ಮಾಡುವಂತ ರಾಕ್ಷಸನಿಗೂ ಕೂಡ ಚಪ್ಪಾಳೆ ತಟ್ಟುವಂತಹ ಅಭಿಮಾನಿಗಳು ಈ ಕಾಲದಲ್ಲಿ ಇದ್ದಾರೆ ಅನ್ನೋದೇ ಬಹಳ ದುರಂತ ನಮ್ಮ ನಾಡಿನ ದೌರ್ಭಾಗ್ಯ ಅಂತ ಹೇಳ್ತಾ ನಾಳೆ ಇಲ್ಲಿ ಹತ್ತಿರದ ಫ್ರೀಡಂ ಪಾರ್ಕ್ ನಲ್ಲಿ ಧರ್ಮ ಸಂರಕ್ಷಣಾ ಸಮಾವೇಶ ಇದೆ ಇಲ್ಲಿ ವೇದಿಕೆಯಲ್ಲಿರುವಂತ ಚಕ್ರವರ್ತಿ ಅವರು ದಿಕ್ಸೂಚಿ ಭಾಷಣವನ್ನ ಮಾಡಲಿಕ್ಕಿದ್ದಾರೆ ವಚನಾನಂದ ಶ್ರೀಗಳ ಸಾನ್ನಿಧ್ಯವಿದೆ ನಾವೆಲ್ಲ ಇರ್ತೀವಿ ಇವತ್ತು ಅದರ ಬಗ್ಗೆ ಸಂಪೂರ್ಣ ನಿಮ್ಗೆ ಏನ್ ಗೊತ್ತಾಗ್ಬೇಕಿದ್ರೆ ಇವತ್ತೇನು ಹೇಳ್ತಾರೆ ಅದು ಮತ್ತಷ್ಟು ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕಿದ್ರೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಶಕ್ತಿ ಪ್ರದರ್ಶನವನ್ನ ಅಲ್ಲಿ ಮಾಡ್ಬೇಕು ನಾವು ನೀವೆಲ್ರೂ ಕೂಡ ಮಂಜುನಾಥ ಸ್ವಾಮಿಯ ಭಕ್ತರು ಬರೀ ಮಂಜುನಾಥ ಸ್ವಾಮಿ ಭಕ್ತರು ಅಂತ ಹೇಳಿ ಅಲ್ಲ ಈ ಹಿಂದೂ ಧರ್ಮದಲ್ಲಿ ಇರುವವರು ಈ ಹಿಂದೂ ಧರ್ಮಕ್ಕೆ ಆಘಾತ ಆಗಬಾರದು ಎನ್ನುವ ಭಾವನೆ ಇರುವವರು ನಾವು ಶ್ರೀ ಕ್ಷೇತ್ರ ಜೊತೆ ಇದ್ದೇವೆ ಅಥವಾ ಸತ್ಯದ ಪರವಾಗಿ ನಾನು ಇದೀನಿ ಎನ್ನುವ ಭಾವನೆ ಇರುವವರು ನಿಮ್ಮೆಲ್ಲ ಸ್ನೇಹಿತರನ್ನ ಸೇರಿಸಿಕೊಂಡು ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕಿಗೆ ಬನ್ನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ ಒಂದು ಘೋಷಣೆಯನ್ನ ಕೂಗೋಣ ಹರ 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 ಎಲ್ರಿ ಕೂಡ ಥ್ಯಾಂಕ್ ಯು